ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಆಷಾಢ ಮಾಸದಲ್ಲಿ ಬಂದಿರುವಂಥ ಅಮೃತ ಲಕ್ಷ್ಮಿ ಪೂಜೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಆಷಾಢ ಶುಕ್ರವಾರ ಲಕ್ಷ್ಮೀ ಪೂಜೆಗೆ ನಾವು ಎಷ್ಟು ಮಹತ್ವ ಕೊಡ್ತೇವೋ ಈ ಅಮೃತ ಲಕ್ಷ್ಮಿ ಪೂಜೆಗೂ ಕೂಡ ನಾವು ಅಷ್ಟೇ ಮಹತ್ವ ಕೊಡಬೇಕಾಗುತ್ತದೆ. ಇದು ಎಂದು ಪ್ರಾರಂಭ ಅನ್ನೋದಾದ್ರೆ, ಆಷಾಢ ಮಾಸ ಶುಕ್ಲ ಪಕ್ಷ ಪಂಚಮಿ ತಿಥಿಯು ಪ್ರಾರಂಭವಾಗುವಂಥದ್ದು ಹತ್ತನೇ ತಾರೀಕು ಬುಧವಾರ ಬೆಳಗ್ಗೆ ಏಳು ಗಂಟೆ ಐವತ್ತ ಮೂರು ನಿಮಿಷಕ್ಕೆ ಪ್ರಾರಂಭವಾದರೆ ಹನ್ನೊಂದನೇ ತಾರೀಕು ಗುರುವಾರ ಬೆಳಗ್ಗೆ ಹತ್ತು ಗಂಟೆ ನಾಲ್ಕು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ಹನ್ನೊಂದನೇ ತಾರೀಕು ಗುರುವಾರ ಈ ಅಮೃತಲಕ್ಷ್ಮಿ ಪೂಜೆಯನ್ನು ಆಚರಣೆ ಮಾಡಬೇಕಾಗುತ್ತದೆ. ಇದು ಪಂಚಮಿ ತಿಥಿಯ ದಿವಸವೇ ನಾವು ಆಚರಣೆ ಮಾಡಬೇಕಾಗುತ್ತದೆ. ನೋಡಿ, ಮೊದಲು ಪೀಠವನ್ನು ಸಿದ್ಧತೆ ಮಾಡ್ಕೋಬೇಕು. ನಂತರದಲ್ಲಿ ನೀವು ಲಕ್ಷ್ಮೀ ಅಮ್ಮನವರಿಗೆ ಅಭಿಷೇಕ ಮಾಡ್ಕೋಬೇಕು. ಅಂದರೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆಯಿಂದ ನೀವು ಅಭಿಷೇಕ ಮಾಡಿಕೊಂಡು ನಂತರದಲ್ಲಿ ನೀವು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ನಾವೇನೇ ಪೂಜೆ ಪ್ರಾರಂಭ ಮಾಡಿದ್ರೂ ಕೂಡ ಮೊದಲು ನಾವು ಗಣೇಶನಿಗೆ ನಮಸ್ಕಾರ ಮಾಡಿಕೊಂಡು, ನಮ್ಮ ಕುಲದೇವರಿಗೆ ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನೀವು ಈ ಅಮೃತಲಕ್ಷ್ಮಿ ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ನೋಡಿ, ದಿನನಿತ್ಯ ಹಾಕುವಂಥ ಒಂದು ಪೀಠದ ಕೆಳಗೆ ಹಾಕುವಂಥ ಒಂದು ರಂಗೋಲಿ ಹಾಕಿ ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಹಾಗೆ ಲಕ್ಷ್ಮೀ ಅಮ್ಮನವರ ಫೋಟೋ ಇಟ್ಟಿದ್ದೇನೆ. ನಿಮ್ಮ ಮನೆಯಲ್ಲಿ ನೀವು ದೇವರ ಮನೆಯಲ್ಲೇ ಈ ಒಂದು ಪೂಜೆ ಮಾಡ್ಕೋಬೇಕಾಗಿರುವಂಥದ್ದು, ಬೇರೆನೇ ಮಾಡಬೇಕು ಆ ಥರ ಏನಿಲ್ಲ. ನಂತರದಲ್ಲಿ ಬಹುಮುಖ್ಯವಾಗಿ ಬೇಕಾಗಿರುವಂಥದ್ದು ಧಾನ್ಯಗಳು. ನಾನು ಐದು ರೀತಿಯ ಧಾನ್ಯಗಳನ್ನು ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಬೇಳೆ, ಕಡಲೆಕಾಳು, ಹೆಸರುಕಾಳು, ಹಾಗೇನೇ ಒಂದು ಹುಳ್ಳಿಕಾಳು ಮತ್ತು ಅಕ್ಕಿಯನ್ನು ನಾನು ಐದು ಥರ ಕಾಳನ್ನು ಮಿಕ್ಸ್ ಮಾಡ್ಕೊಂಡಿದ್ದೇನೆ. ನಿಮ್ಮ ಮನೆಯಲ್ಲಿ ಯಾವ ಕಾಳಿರುತ್ತೋ ನೀವು ಅದೇ ಕಾಳನ್ನು, ಉದ್ದಿನ ಬೇಳೆನೂ ಕೂಡ ಮಿಕ್ಸ್ ಮಾಡ್ಕೋಬೋದು. ಯಾವ ಕಾಳಿರುತ್ತೋ ಅದೇ ಕಾಳನ್ನು ನೀವು ಒಂದು ಎಷ್ಟು ತಗೋಬೇಕು ಅಂದರೆ ಒಂದು ಸ್ಪೂನ್ ಅಷ್ಟು ತೆಗೆದುಕೊಂಡ್ರೆ ಸಾಕು, ತುಂಬಾನೇ ಬೇಡ, ಸ್ವಲ್ಪ ಮಟ್ಟಿಗೆ ನೀವು ತೆಗೆದುಕೊಂಡು ಸಿದ್ಧತೆ ಮಾಡಿಟ್ಕೊಳ್ಳಿ. ನೋಡಿ, ಒಂದು ತಟ್ಟೆಯಲ್ಲಿ ನಾನು ನವಧಾನ್ಯ ನವಧಾನ್ಯ ಅಲ್ಲ, ಐದು ರೀತಿಯ ಧಾನ್ಯಗಳನ್ನ ಹಾಕಿದ್ದೇನೆ. ನಂತರದಲ್ಲಿ ನಾನು ಅದ್ರ ಮೇಲೆ ನಾನು ಅಷ್ಟ ದಿಕ್ಕುಗಳು ಬರೋ ರೀತಿಯಲ್ಲಿ ನಾನು ಒಂದು ಮಂಡಲವನ್ನು ಹಾಕಿ ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಆಮೇಲೆ ನಾವು ಲಕ್ಷ್ಮೀ ಅಮ್ಮನವರ ವಿಗ್ರಹವನ್ನಿಟ್ಟು ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಅಕ್ಷತೆ ಹಾಕಿ ಲಕ್ಷ್ಮೀ ಅಮ್ಮನವರ ಒಂದು ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಗೆಜ್ಜೆ ವಸ್ತ್ರ ಮತ್ತು ಹೂವನ್ನು ಹಾಕಿ ಅಲಂಕಾರ ಮಾಡಿ ಸಿದ್ಧತೆ ಮಾಡ್ಕೋಬೇಕು. ಈ ಪೂಜೆ ಮಾ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ನೀವು ಒಂದು ಸಂಕಲ್ಪ ಮಾಡ್ಕೋಬೇಕು. ಅಂದ್ರೆ ಸಂಕಲ್ಪ ಅಂತ ಬಂದಾಗ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೇಬೇಕು. ಪದ್ಮಪ್ರಿಯೆ ಪದ್ಮಿನಿ ಪದ್ಮಾಸ್ತೆ ಪದ್ಮಾಲಯೆ ಪದ್ಮದಲಯತಾಕ್ಷೆ ವಿಶ್ವಪ್ರಿಯೆ ವಿಶ್ವ ಮನನುಕೂಲೆ ತದ್ವಾದ ಪದ್ಮಂ ಮಯಿ ಸನ್ನಿಧತ್ವಂ ಅಂತೇಳಿ ನೀವು ಈ ಒಂದು ಮಂತ್ರವನ್ನು ಹೇಳಿಕೊಂಡು ನೀವು ಒಂದು ಸಂಕಲ್ಪ ಮಾಡ್ಕೋಬೇಕು. ನಮ್ಮ ಮನೆಗೆ ಯಾವುದೇ ರೀತಿ ಧಾನ್ಯಗಳ ಕೊರತೆ ಆಗಬಾರ್ದು, ಯಾವಾಗಲೂ ಕೂಡ ನಮ್ಮ ಮನೆ ಖುಷಿಯಾಗಿರ್ಬೇಕು ಅಂತೇಳಿ ನೀವು ಕೇಳಿಕೊಂಡು ನಂತರದಲ್ಲಿ ನೀವು ಈ ಪೂಜೆ ಮಾಡ್ಕೋಬೇಕಾಗುತ್ತದೆ. ಯಾರ ಮನೆಯಲ್ಲಿ ಅಮೃತಲಕ್ಷ್ಮಿ ಅನುಗ್ರಹ ಇರುವುದಿಲ್ಲವೋ ಅವರ ಮನಸ್ಸಿನ ಮನ ಅಂದರೆ ಅವರ ಮನೆಯಲ್ಲಿ ಸ್ವಲ್ಪ ಮಟ್ಟಿಗೆ ಕಷ್ಟಗಳು ಹೆಚ್ಚಾಗುವಂಥದ್ದು. ಹಾಗಾಗಿ ನಮಗೆ ಇದು ವರ್ಷಕ್ಕೊಮ್ಮೆ ಬರುವಂಥ ಅಮೃತಲಕ್ಷ್ಮಿ ಪೂಜೆಯನ್ನು ನಾವು ಮಾಡಿದರೆ ನಮ್ಮ ಮನೆಗೆ ಯಾವಾಗಲೂ ಕೂಡ ಒಂದು ದವಸ ಧಾನ್ಯಗಳಾಗಿರ್ಬೋದು ಯಾವುದಕ್ಕೂ ಕೂಡ ಕೊರತೆ ಆಗೋದಿಲ್ಲ.
ಹಾಗೆಯೇ ಈಗ ನಾನು ನಿಮ್ಗೆ ಹೇಳಿಕೊಟ್ಟಿರುವಂಥ ಮಂತ್ರ ನಿಮಗೆ ಹೇಳ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ ಅನ್ನೋದಾದರೆ, ಉಚ್ಚಾರಣೆ ಕಷ್ಟ ಆಗುತ್ತೆ ಅನ್ನೋದಾದರೆ, ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ, ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಂತ ಹೇಳ್ಕೊಂಡು ನೀವು ಅಭಿಷೇಕವನ್ನು ಮಾಡಿಕೊಂಡು ಹಾಗೇನೇ ಒಂದು ಸಂಕಲ್ಪ ಮಾಡಿಕೊಂಡು ನೀವು ಈ ಒಂದು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ನೋಡಿ, ನಾವು ಕಾಮಾಕ್ಷಿ ದೀಪವನ್ನು ಇಡ್ತಿದ್ದೇನೆ. ಕಾಮಾಕ್ಷಿ ದೀಪ ನಾವು ಇಡಬೇಕಂದ್ರೆ ಯಾವಾಗಲೂ ಅಷ್ಟೇ ಅದರ ಪೀಠದ ಕೆಳಗೆ ನಾವು ಒಂದು ಪುಟ್ಟದಾದ ಒಂದು ರಂಗೋಲಿ ಹಾಕಿ ಅದರ ಮೇಲೆ ನಾವು ದೀಪವನ್ನು ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಹಾಗೆ ಒಂದು ತಟ್ಟೆ ಮೇಲೇ ನಾವು ಇಡಬೇಕಾಗುತ್ತದೆ. ಆದಷ್ಟು ಎತ್ತರದ ಜಾಗದಲ್ಲಿ ಇಡಿ. ಒಂದು ಹಾಗೇನೆ ಡೈರೆಕ್ಟಾಗಿ ದೀಪವನ್ನು ನೀವು ರಂಗೋಲಿ ಮೇಲೆ ಇಡೋದಕ್ಕೆ ಹೋಗಬೇಡಿ. ಒಂದು ಪಕ್ಷ ನಿಮಗೆ ತಟ್ಟೆ ಇಲ್ಲ ಅಂತಂದರೆ ಒಂದು ವಿಳೆದೆಲೆ ಇಟ್ಟು ವಿಳೆದೆಲೆ ಮೇಲೆ ನೀವು ದೀಪವನ್ನು ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ನೋಡಿ, ವಿಶೇಷವಾದ ದೀಪಾರಾಧನೆ ತಿಳಿಸ್ಕೊಡ್ತಾ ಇದ್ದೇನೆ. ಇದು ಪಂಚಮುಖಿ ದೀಪಾರಾಧನೆ. ನಿಮ್ಮಲ್ಲಿ ಯಾವ ದೀಪ ಇರುತ್ತೋ ಅದೇ ದೀಪನೇ ಉಪಯೋಗಿಸ್ಕೊಳ್ಳಿ. ತುಪ್ಪವನ್ನು ಹಾಕಿ ನೀವು ದೀಪಾರಾಧನೆ ಮಾಡಬೇಕು. ಯಾಕಂದರೆ ಇದು ಅಮೃತಲಕ್ಷ್ಮಿ ಪೂಜೆ ಆಗಿರೋದ್ರಿಂದ ತುಪ್ಪವನ್ನು ಉಪಯೋಗಿಸ್ಕೊಂಡು ನೀವು ದೀಪಾರಾಧನೆ ಮಾಡುವುದು ತುಂಬಾನೇ ಒಳ್ಳೆಯದು. ಬೆಳ್ಳಿ ದೀಪ ಆಗಿರ್ಬೋದು, ಹಿತ್ತಾಳೆ ದೀಪ ಆಗಿರ್ಬೋದು, ಮಣ್ಣಿನ ದೀಪ ಆಗಿರ್ಬೋದು, ಪಂಚಮುಖಿ ದೀಪಾರಾಧನೆ ಮಾಡಿದ್ರೆ ತುಂಬಾನೇ ಒಳ್ಳೆಯದು. ಇನ್ನು ಪ್ರಸಾದ ಅಂತ ಬಂದಾಗ ಅನ್ನದಲ್ಲಿ ಮಾಡಿರುವಂಥ ಸಿಹಿ ಸಜ್ಜಿಗೆ ಆಗಿರ್ಬೋದು, ಅಥವಾ ಸಕ್ಕರೆ ಪೊಂಗಲ್ ಆಗಿರ್ಬೋದು, ಆಮೇಲೆ ಒಂದು ಬೆಲ್ಲದನ್ನ ಆಗಿರ್ಬೋದು. ನಿಮ್ಗೆ ಆ ಸಮಯದಲ್ಲಿ ಯಾವ ಒಂದು ಒಂದು ಪ್ರಸಾದ ಮಾಡ್ಕೋಬೇಕು ಅನ್ಸುತ್ತೋ ಒಂದು ಪ್ರಸಾದವನ್ನು ಮಾಡಿಕೊಂಡು ಸಿದ್ಧತೆ ಮಾಡ್ಕೋಬೇಕು. ಹಾಗೆ ತಾಂಬೂಲ ಅಂತ ಹೇಳಿ ಬಂದಾಗ ಎಲೆ, ಅಡಿಕೆ, ಬಾಳೆಹಣ್ಣು, ತಾಂಬೂಲ ಇಡಿ. ನಾನಿವತ್ತು ನಿಮ್ಗೆ ಹಾಲನ್ನು ಅಷ್ಟೇ ಇಟ್ಟು ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ನೀವು ಅಭಿಷೇಕ ಏನು ಮಾಡಿರ್ತೀರೋ ಅದನ್ನು ಕೂಡ ನೀವು ಪ್ರಸಾದವಾಗಿ ದೇವರ ಮುಂದೆ ಇಡ್ಬೋದು. ಮೊದಲು ನಾವು ಊದ್ಬತ್ತಿನ ಬೆಳಗ್ಗೆ ಧೂಪವನ್ನು ಹಚ್ಚಿ ನಂತರದಲ್ಲಿ ನಾವು ಅಷ್ಟೋತ್ತರ ಪ್ರಾರಂಭ ಮಾಡ್ಕೋಬೇಕು. ಅಷ್ಟೋತ್ತರ ಅಂತ ಬಂದಾಗ ಲಕ್ಷ್ಮೀ ಅಮ್ಮನವ್ರ ಅಷ್ಟೋತ್ತರ ಹೇಳ್ಕೊಂಡ್ರೆ ಒಳ್ಳೆಯದು. ಅಂದರೆ ಪ್ರಕೃತಾಯ ನಮಃ, ಓಂ ವಿಕೃತಾಯ ನಮಃ, ಓಂ ವಿದ್ಯಾಯ ನಮಃ, ಓಂ ಸರ್ವಭೂತ ಹಿತಪ್ರದಾಯ ನಮಃ, ಶ್ರದ್ಧಾಯ ನಮಃ ಅಂತ ಹೇಳಿ ನೀವು ಲಕ್ಷ್ಮೀ ಅಷ್ಟೋತ್ತರ ಇರುತ್ತೆ ನೂರ ಎಂಟು, ಅದನ್ನು ನೀವು ಹೇಳಿಕೊಂಡು ನೀವು ಅಷ್ಟೋತ್ತರ ಮಾಡಿಕೊಳ್ಳುವುದು ಒಳ್ಳೆಯದು. ಅದರ ನಂತರ ಅಷ್ಟೋತ್ತರ ಆದ ಮೇಲೆ ನೀವು ದೀಪಾರಾಧನೆ ಮಾಡಿ. ದೀಪಾರಾಧನೆ ಮಾಡೋದು ತುಂಬಾ ಒಳ್ಳೆಯದು. ಈ ಪಂಚಮುಖಿ ದೀಪಾರಾಧನೆ ಜೊತೆಲಿ ನೀವು ಉಪ್ಪಿನ ದೀಪಾರಾಧನೆಯನ್ನು ಸಹ ಮಾಡ್ಬೋದು. ಕಾರಣ ಏನಪ್ಪ ಅಂತಂದರೆ, ಆ ಒಂದು ಸಮುದ್ರ ಮಂಥನದಲ್ಲಿ ಲಕ್ಷ್ಮೀ ಅಮ್ಮನವ್ರು ಹುಟ್ಟಿರೋದ್ರಿಂದ ಉಪ್ಪು ಲಕ್ಷ್ಮಿಗೆ ಸಮಾನ ಆಗಿರೋದ್ರಿಂದ ನಾವು ಈ ಒಂದು ಅಮೃತ ಲಕ್ಷ್ಮಿ ಪೂಜೆ ದಿವಸ ಉಪ್ಪಿನ ದೀಪಾರಾಧನೆಯನ್ನು ಮಾಡ್ಬೋದು. ಗುರುವಾರನೂ ಮಾಡ್ಬೋದು, ಶುಕ್ರವಾರನೂ ಮಾಡ್ಬೋದು. ಅಂದರೆ ಈ ಪಂಚಮಿ ತಿಥಿಯಲ್ಲಿ ಬಂದಿರುವಂಥ ಅಮೃತ ಲಕ್ಷ್ಮಿ ಪೂಜೆ ದಿವಸ ನಾವು ಉಪ್ಪಿನ ದೀಪಾರಾಧನೆ ಮಾಡುವುದು ಕೂಡ ತುಂಬಾ ಒಳ್ಳೆಯದು. ಲಕ್ಷ್ಮೀ ಅಷ್ಟೋತ್ತರದ ಜೊತೆಯಲ್ಲಿ ನೀವು ಹೇಳಿಕೊಳ್ಳಬೇಕಾಗಿರುವಂಥ ಸ್ತೋತ್ರಗಳು ಅಂತ ಬಂದಾಗ ಅನ್ನಪೂರ್ಣೇಶ್ವರಿ ಸ್ತೋತ್ರ, ಲಕ್ಷ್ಮೀ ಅಷ್ಟೋತ್ತರ, ಕನಕಧಾರ ಸ್ತೋತ್ರ ಈ ರೀತಿಯಾಗಿ ಹೇಳಿಕೊಳ್ಳಿ, ತುಂಬ ವಿಶೇಷವಾದದ್ದು. ಅನ್ನಪೂರ್ಣೇಶ್ವರಿ ಸ್ತೋತ್ರ ಹೇಳ್ಕೊಂಡ್ರೆ ನಿಮಗೆ ಅದು ಗೂಗಲಲ್ಲಿ ನೀವು ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ನೀವು ಅದು ಒಂದು ಪಕ್ಷ ಇಲ್ಲ ಅಂತಂದರೆ ನನಗೆ ನಾನು ಒಂದು ಆದಷ್ಟು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕೋದಕ್ಕೆ ಪ್ರಯತ್ನ ಪಡ್ತೇನೆ. ಅನ್ನಪೂರ್ಣೇಶ್ವರಿ ಸ್ತೋತ್ರವನ್ನು ಹೇಳ್ಕೊಳ್ಳಿ, ಯಾಕಂತಂದರೆ ನಮಗೆ ಧಾನ್ಯಗಳ ಕೊರತೆ ಆಗಬಾರ್ದು ಅಂತಂದರೆ ನಾವು ಅನ್ನಪ ಅನ್ನಪೂರ್ಣೇಶ್ವರಿ ಸ್ತೋತ್ರ ಹೇಳ್ಕೊಳ್ಳೋದು ತುಂಬಾ ಒಳ್ಳೆಯದು. ನೀವು ಅರ್ಚನೆ ಎಲ್ಲ ಆದ ಮೇಲೆ ನೀವು ಮಂಗಳಾರತಿಯನ್ನು ಮಾಡಿಕೊಂಡು ಅದಾದ ನಂತರದಲ್ಲಿ ನೀವು ಮೊದಲು ಕಾಯಿ ನೋಡಿದು ನಂತರದಲ್ಲಿ ಮಂಗಳಾರತಿ ಮಾಡಿ ತೀರ್ಥ ಪ್ರೋಕ್ಷಣೆ ಮಾಡಿ. ಇದಿಷ್ಟು ನೀವು ಅಮೃತಲಕ್ಷ್ಮಿ ಪೂಜೆ ಮಾಡಬೇಕಾಗಿರುವಂಥ ವಿಧಿವಿಧಾನಗಳು. ತುಂಬಾ ಸರಳವಾಗಿ ಮಾಡುವಂಥದ್ದು, ಗುರುವಾರನೇ ಮಾಡುವಂಥದ್ದು. ಗುರುವಾರ ಮಾಡಿದ್ರೆ ಮತ್ತೆ ನಮಗೆ ಶುಕ್ರವಾರ ನಮಗೆ ಅಷ್ಟು ಇದು ಶುಕ್ರವಾರ ಲಕ್ಷ್ಮೀ ಪೂಜೆ ಬೇರೆ ನಾವು ಮಾಡ್ಕೋಬೇಕಾಗುತ್ತದೆ. ಇದನ್ನ ನೀವು ಹತ್ತು ಗಂಟೆ ಒಳಗೆ ನೀವು ಮಾಡ್ಕೋಬೋದು. ಆದರೆ ಅರ್ಲಿ ಮಾರ್ನಿಂಗೇ ಮಾಡ್ಕೊಳ್ಳಿ. ಆಗದೆ ಹೋದಾಗ ಅಟ್ಲೀಸ್ಟ್ ಒಂದು ಹತ್ತನೇ ಹತ್ತು ಗಂಟೆ ಒಳಗಾದ್ರೂ ನೀವು ಈ ಒಂದು ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು. ಹಾಗೆ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಅಮೃತ ಲಕ್ಷ್ಮಿ ಪೂಜೆ ಮಾಡೋ ವಿಧಾನ ತಿಳಿಸ್ಕೊಟ್ಟಿದ್ದೇನೆ. ಸೊ ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.